ಇಷ್ಟಪಡೋದಿಲ್ಲ ಏನು ಹೇಳಬೇಕು ಹೇಳಾಗಿದೆ ಏನು ಸ್ಪಷ್ಟೀಕೊಳಬೇಕು ಕೊಟ್ಟಾಗಿದೆ ನಕಾರಾತ್ಮಕವಾಗಿ ಮತ್ತೆ ಇದನ್ನ ಡ್ರಾಗ್ ಆನ್ ಮಾಡಿ ಕಾನ್ಫರೆನ್ಸ್ ಮಾಡೋಕೆ ಇಷ್ಟ ಇಲ್ಲ ಸೊ ಈ ವಿಚಾರವಾಗಿ ಮತ್ತೆ ನಾನು ಏನು ಮಾತು ಇಲ್ಲ ಐ ಕಮಾಂಡಿಗೆ ತಮ್ಮ ಯಾರು ಯಾರು ಮತ್ತೆ ಇದ್ರ ಬಗ್ಗೆ ಮೀಡಿಯಾದಲ್ಲಿ ಮಾತಾಡ್ತೀವಿ ನೇರೆ ಮೀಡಿಯಾ ಮುಂದೆ ಮತ್ತೆ ನಾನು ಇಂಶುವತ್ ಮಾತಾಡೋದಿಲ್ಲ ಯಾರು ಎಲ್ಲ ಮಾತಾಡ್ಕೊಂಡು ಅಲ್ಲಿ ಮಾತಾಡ್ತೀನಿ ಈಗಾಗಲೇ ಬೆಳಗಾಂನಲ್ಲೇ ಆ ಒಂದು ಹೇಳಿಕೆ ವಿವಾದ ಬೇರೆ ಸರಿ ನಾ ಹೇಳುದಿಲ್ಲ ಪಕ್ಷದ ವಿಚಾರ ಪಕ್ಷಗಳು ಮಾತಾಡ್ತಿರ್ತೀನಿ ನೀವು ಬೇರೆ ಏನೋ ವಿಚಾರ ಇದ್ರೆ ಕೇಳಿ ನೋಟಿಸ್ ಬಂದ ನೋಡಬಿ ನಮ್ಮ ಪಕ್ಷದ ವಿಚಾರ ನಮ್ಮ ಪಕ್ಷದ ವಿಚಾರ ನಮ್ಮ ಪಕ್ಷದಲ್ಲೇ ಮಾತನಾಡ್ತೀನಿ ಆಂತರಿಕ ವಿಚಾರ ಮೀಡಿಯಾ ಮುಂದೆ ಮಾತಾಡುದಿಲ್ಲ ಬೇರೆ ಏನಾದ್ರು ವಿಚಾರ ಇದ್ರೆ ಹೇಳಿ ನಾನು ಹೇಳಿದೊಳಗೆ ಯಾವ್ದು ತಪ್ಪು ನಾನು ಅದಕ್ಕಾಗಿ ಸ್ಪಷ್ಟನೆ ಕೊಟ್ಟಿದೀನಿ ನಾನು ಹೇಳಿಕೆ ಏನ್ ಕೊಟ್ಟಿದ್ದೀನಿ ಅದ್ರೊಳಗೆ ಯಾವ್ದೇ ತಪ್ಪಿರ್ಲಿಲ್ಲ ಅಷ್ಟು ಎಷ್ಟೊಂದು ನಾಯಕರು ಅಂತ ಅಥವಾ ಸಾಮಾಜಿಕ ಸಾಮಾಜಿಕತೆ ಅದನ್ನೂ ಕೂಡ ಅವತ್ತೇ ಮಾತಾಡಿದ್ದೀನಿ ಕ್ರಾಂತಿ ಬಗ್ಗೆ ಮಾತನಾಡ್ತಾರಲ್ಲ ಅದೆಲ್ಲ ಹೂ ಹಾಕುವ ಆ ಯಾವುದೇ ಚರ್ಚೆ ನಮ್ಮ ಇಲ್ಲ ಈಗಿನ ಪರಿಸ್ಥಿತಿಲಿ ಖಂಡಿತ ಸಿದ್ದರಾಮಯ್ಯ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ